ಈಗ ಭಗೀರಥ ಭಾವ ಚಿತ್ರಕ್ಕೆ ಭಗೀರಥ ಮಹರ್ಷಿಯವರಿಗೆ ಪೂಜೆ ಸಮರ್ಪಣೆ, ಪುಷ್ಪ ಸಮರ್ಪಣೆ ಪೂಜ್ಯರಿಂದ.
ಕರ್ಪೂರಗೌರಂ ಕರುಣಾವತಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಜಯಮಂಗಲಂ ಜಯ ನಮಃ ಪಾರ್ವತೆ ಪತೆ ಹರ ಹರ ಮಹಾದೇವ. ಭಗೀರಥ ಮಹಾರಾಜ ಕಿ, ಜಗದ್ಗುರು ಮಹಾಲಿಂಗೇಶ್ವರ ಮಹಾರಾಜ ಕಿ, ಸ್ವಾಮಿ ಮಹಾರಾಜ ಕಿ.
ಕಾಲದಿಂದಲೂ ಬಂದಿದ್ದಕ್ಕಾಗಿ ಅಲ್ಲಿ ಕೆಲವು ಜಾತಿಗಳಿಗೆ ತುಂಬಾ ಅನ್ಯಾಯ ಆಯಿತು. ಈ ವ್ಯವಸ್ಥೆಯಿಂದ ಅನ್ಯಾಯ ಆಗಿದೆ. ಆದರೆ ಮೇಲ್ವರ್ಗದವರಿಂದ ಅನ್ಯಾಯ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಅವ್ರು ಏನೂ ಇದಕ್ಕೆ ಸಂಬಂಧ ಇಲ್ಲ. ಆದರೆ ವ್ಯವಸ್ಥೆಗೆ ನಾನು ವಿರೋಧ ಮಾಡ್ತಾ ಇದ್ದೀನಿ. ಆ ವ್ಯವಸ್ಥೆ ಹೋಗಬೇಕು ಅಂದ್ರೆ ಎಲ್ಲ ಜಾತಿಗಳು ಸಹಿತ ತಮ್ಮ ತಮ್ಮ ಅಭಿವೃದ್ಧಿ ಆಗಬೇಕಾದ್ರೆ ಸಂಘಟನೆ ಮಾಡೋದು ಬಹಳ ಅವಶ್ಯಕತೆ ಇದೆ ಅನ್ನುವಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ಎಲ್ಲರೂ ಸಹಿತ ನಿಮ್ಮ ನಿಮ್ಮ ಕುಟುಂಬ ನೋಡೋದಾಗಲಿ, ನಿಮ್ಮ ಮಕ್ಕಳನ್ನ ನೋಡೋದಾಗಲಿ, ನಿಮ್ಮ ಮನೆತನದ ಅಭಿವೃದ್ಧಿ ಮಾಡೋದಾಗಲಿ, ಇದ್ರ ಜೊತೆಗೆ ಈ ಸಂಘಟನೆ ಕಡೆಗೂ ಸಹಿತ ಸ್ವಲ್ಪ ಲಕ್ಷ್ಯ ಕೊಡಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಂಡು ಕೇಳ್ಕೊತಾ ಇದ್ದೇನೆ. ಈಗಾಗಲೇ ತಮಗೆ ಗೊತ್ತಿದೆ, ಬಹಳ ದಿವಸಗಳಿಂದಲೂ ಸಹಿತ ನಾವು ಈ ಜನಾಂಗದ ಸಂಘಟನೆ ಆಗಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದೇವೆ. ಆದ್ರೂ ಸಹಿತ ನಾವು ಯಾವ ಮಟ್ಟಕ್ಕೆ ಹೋಗಬೇಕಾಗಿತ್ತು ಆ ಮಟ್ಟಕ್ಕೆ ನಾವು ಹೋಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಂದ್ರೆ ನಮ್ಮಲ್ಲಿರುವಂಥ ಅಜ್ಞಾನ, ಅಶಿಕ್ಷತೆ. ಈ ಕಾರಣಕ್ಕಾಗಿ ನಾವು ಮುಟ್ಟಬೇಕಾದಂಥ ಗುರಿಯನ್ನು ಮುಟ್ಟಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ದಯಮಾಡಿ ಎಲ್ಲರೂ ಸಹಿತ ಸಂಘಟನೆ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ. ಸ್ವಲ್ಪ ಈ ಸಂಘಟನೆ ತಮ್ಮಿಂದ ಯಾವ ರೀತಿ ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆಯೋ ಆ ರೀತಿಯಾಗಿ ಸಂಘಟನೆಗಳಿಗೆ ಸಹಾಯ ಮಾಡಬೇಕು. ಸಭೆ ಸಮಾರಂಭಗಳಿಗೂ ಸಹಿತ ಸಹಾಯ ಮಾಡಬೇಕು. ಯಾಕಂದ್ರೆ ಈ ಪ್ರತಿಭಾ ಪುರಸ್ಕಾರ ಆಗಲಿ ಅಥವಾ ಸಾಧನೆ ಮಾಡಿದಂಥ ಸಾಧನೆ ಪುರುಷರಿಗಾಗಲಿ ಸನ್ಮಾನಗಳನ್ನು ಮಾಡೋದು, ಗೌರವ ಕೊಡೋದು, ಇದು ಒಂದು ಸಂಘಟನೆಯ ಮತ್ತೊಂದು ವಿಚಾರ. ಅದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹಿತ ಇಂಥ ಸಂದರ್ಭದಲ್ಲಿ ನಾವು ಇಟ್ಕೊಳ್ತಾ ಇರ್ತೇವೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಸಹಿತ ಒಂದಾಗಬೇಕು. ಯಾಕಂದ್ರೆ ನಮಗೆ ಸಮಯ ಬೇರೆ ಸಮಯದಲ್ಲಿ ನಾವು ಕೊಡೋದಿಲ್ಲ.
ವಿದ್ಯಾರ್ಥಿ ಸರಸ್ವತಿ ಬರಾಜ್ 96.96.
Congratulation students, all the best.
ಸಂಯುಕ್ತ ಆಶ್ರಮದಲ್ಲಿ ಬಹಳ ಅಚ್ಚುಕಟ್ಟಾದ ಕಾರ್ಯಕ್ರಮ ಬೆಳಿಗ್ಗೆ 8 ಗಂಟೆಯಿಂದ ಇವತ್ತು ಮಹಾಲಿಂಗೇಶ್ವರರ ದೇವಸ್ಥಾನದಿಂದ ಭಗೀರಥ ಮಹರ್ಷಿಯ ದೇವಸ್ಥಾನದವರೆಗೆ ಇವತ್ತು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡುವಲ್ಲಿ ಈ ಸಂಘಟನೆಗಳು ಅತ್ಯಂತ ಯಶಸ್ವಿಯನ್ನ ಕಂಡಿದ್ದಾವೆ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ಉಪ್ಪಾರ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂತ ಒಂದು ಸಮಾಜ ಇತ್ತೀಚಿನ ದಿನಗಳಲ್ಲಿ ಒಂದು ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥ ಅನೇಕ ಸಂಘಟನೆಗಳು ಪ್ರತಿಯೊಂದು ಗ್ರಾಮದಲ್ಲಿ ಶ್ರೀ ಭಗೀರಥ ಮಹರ್ಷಿಯ ಜಯಂತಿಯನ್ನ ಆಚರಣೆ ಮಾಡುವುದರ ಮುಖಾಂತರ ಸಮಾಜದ ಒಗ್ಗಟ್ಟನ್ನ ಪ್ರತಿಬಿಂಬಿಸುವಂತಹ ಒಂದು ಕಾರ್ಯ ಇವತ್ತು ನಡೀತಾ ಇದೆ. ಇಂದು ನಾವು ಹಲವಾರು ವಿದ್ಯಾರ್ಥಿಗಳಿಗೆ ಇವತ್ತು ಸತ್ಕಾರ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ. ಕಾರಣ, ಇವತ್ತಿನ ಮಕ್ಕಳು ನಾಳಿನ ನಮ್ಮ ಪ್ರಜೆಗಳು. ಇವತ್ತು ಶಿಕ್ಷಣವೇ ಒಂದು ಶಕ್ತಿ ಅನ್ನುವಂತ ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಸಮಾಜಕ್ಕೆ ಬೇಕಾಗಿರುವಂತದ್ದು ಶಿಕ್ಷಣ ಮತ್ತು ಸಂಸ್ಕಾರ. ಶಿಕ್ಷಣ ಸಂಸ್ಕಾರ ಇದ್ರೆ ಮಾತ್ರ ನಮ್ಮ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಹಲವಾರು ಸಮಾಜದ ಮುಖಂಡರು ಬಂದಿದ್ದಾರೆ. ತಮ್ಮಲ್ಲಿ ಏನು ನಮ್ಮ ವಿನಂತಿ ಅಂತಂದ್ರೆ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿ. ಯಾಕಂತಂದ್ರೆ ಇವತ್ತು ಶಿಕ್ಷಣ ಇಲ್ಲದೆ ಇವತ್ತು ಏನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೇನೇ ಆಸ್ತಿ ಸಂಪಾದನೆ ಮಾಡಿದ್ರು ಕೂಡ ಅದು ನಾವು ಇರುವವರೆಗೆ ಮಾತ್ರ ಆಗ್ತದೆ. ಆದ್ರೆ ಮಕ್ಕಳು ಅವರಿರುವವರೆಗೆ ಅಳಿಸಲಾಗದ ಸಂಪತ್ತು ಅಂತಂದ್ರೆ ಅದು ಶಿಕ್ಷಣ. ಆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೊಟ್ಟದ್ದೇ ಆದಲ್ಲಿ ಈ ಸಮಾಜ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಇದೆ. ಕೇವಲ ರಾಜಕಾರಣ ಮತ್ತು ಗುಂಪುಗಾರಿಕೆಗಳಿಂದ ಇವತ್ತು ಸಮಾಜ ಉದ್ಧಾರ ಆಗೋದಿಲ್ಲ. ಆದ್ದರಿಂದ ಬಂದಂತಹ ಹಿರಿಯರಲ್ಲಿ, ಪೂಜ್ಯರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ಈ ಸಮಾಜಕ್ಕೆ ಶಿಕ್ಷಣವನ್ನ ಕೊಡಿ, ಸಂಸ್ಕಾರವನ್ನ ಕೊಡ್ರಿ ಅನ್ನುವಂತ ಮಾತುಗಳನ್ನ ಹೇಳ್ತಾ, ಕಾರ್ಯಕ್ರಮ ತುಂಬಾ ವಿಳಂಬ ಆಗಿರುವುದರಿಂದ ನನ್ನ ಮಾತುಗಳಿಗೆ.